ರಂಗೋಲಿ ಸಾಮಾಜಿಕ ಸೇವಾ ಪ್ರತಿಷ್ಠಾನ, ನಿಕ್ಷಾ ಇನ್ಫೋಟೆಕ್ ಸೊಲ್ಯೂಷನ್ ಹಾಗೂ ಡ್ರಿಯಾ ಔರಾ ಸ್ಕ್ಯಾನಿಂಗ್ ಮತ್ತು ಹೀಲಿಂಗ್ ಸೆಂಟರ್ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ ಉದ್ಯೋಗ ಮೇಳ–2025 ಹಾಗೂ ಔಷಧ ರಹಿತ ಚಿಕಿತ್ಸಾ ಕಾರ್ಯಾಗಾರ ಕಾರ್ಯಕ್ರಮ ವಿವೇಕಾನಂದ ನಗರದಲ್ಲಿರುವ ದೇವಮಲ್ಲು ಕ್ಷತ್ರಿಯ ಜಟ್ಟಿ ಮತ ಸಂಘ ಭವನದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಮೈಸೂರು ಕೌಶಲ್ಯ ಅಭಿವೃದ್ಧಿ ವಿಭಾಗದ ಅಧಿಕಾರಿ ಕೆ ನಾರಾಯಣಮೂರ್ತಿ ಉದ್ಘಾಟಿಸಿದರು. ಮೈಸೂರು ಶ್ರೀರಾಮ ಸೇವಾ ಅರಸು ಮಂಡಳಿ ಅಧ್ಯಕ್ಷ ಡಾಕ್ಟರ್ ಸುಂದರರಾಜೇ ಅರಸು ಅವರು ಅಧ್ಯಕ್ಷತೆ ವಹಿಸಿ ಕೌಶಲ್ಯಾಭಿವೃದ್ಧಿ, ಉದ್ಯೋಗಾವಕಾಶಗಳು ಮತ್ತು ಕನ್ನಡ ಭಾಷೆಯ ಸಾಂಸ್ಕೃತಿಕ ಬಲವನ್ನು ಸಮಾಜದಲ್ಲಿ ಬೆಳೆಸುವ ಅಗತ್ಯವನ್ನು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪೊಲೀಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ಪಿ ಕೃಷ್ಣ ಅರಸ್ ಔಷಧಿ ರಹಿತ ಆರೋಗ್ಯ ಜೀವನ ಶೈಲಿ ಹಾಗೂ ಯುವ ಜನತೆಗೆ ಉದ್ಯೋಗ ಮಾರ್ಗದರ್ಶನದ ಮಹತ್ವವನ್ನು ವಿವರಿಸಿದರು.
ಕನ್ನಡ ರಾಜ್ಯೋತ್ಸವಕ್ಕೆ ನಾನು ಇದು ಎರಡನೇ ಸಾರಿ ಭಾಗವಹಿಸ್ತಾ ಇರೋದು. ಮೊದಲನೇ ಸಾರಿ ಒಂದು ಹಲವಾರು ನಮ್ಮ ಇಲಾಖೆಯಿಂದ ಯೋಜನೆಗಳಿದೆ. ಒಂದು ಬೀದಿ ಬದಿ ವ್ಯಾಪಾರಿಗೆ ಸಾಲ ಕೊಡೋದಿರ್ಬೋದು, ಸ್ತ್ರೀ ಶಕ್ತಿ ಸಂಘಗಳಿಗೆ ಸಾಲ ಸೌಲಭ್ಯಗಳನ್ನು ಕೊಡಿಸುವಂಥ ವ್ಯವಸ್ಥೆ ಇರ್ಬೋದು. ಅವನ್ನು ಕೆಲವೊಂದು ಸಾರಿ ನೀವು ಯಾವ್ದಾದ್ರು ಸಮಾರಂಭ ಮಾಡಿದಾಗ ಹೇಳಿ, ಆ ಸೌಲಭ್ಯವನ್ನು ನಮ್ಮ ಇಲಾಖೆಯಿಂದ ಕೊಡಿಸ್ಕೊಳ್ಳೋ ವ್ಯವಸ್ಥೆ ನಾನು ಮಾಡ್ತೀನಿ. ಮುಂದುವರೆದು ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ಪ್ರತಿಯೊಬ್ಬ ಕನ್ನಡಿಗರು ಕನ್ನಡದ ನೆಲ, ಜಲ, ಭಾಷೆ ಮುಂತಾದವುಗಳಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡಬೇಕು.
मैं जय कपूर हूँ फ्रॉम बॉम्बे और हम लोग जुड़े हैं सोशल सर्विस में, जैसे वृद्धाश्रम है बॉम्बे में, वहाँ जुड़े हैं और प्राणिक हीलिंग में हम उनकी सर्विस हीलिंग करते हैं। काफ़ी लोग हैं जो अपना ट्रीटमेंट नहीं करा सकते हैं, इलाज नहीं करा सकते हैं, तो फ्री ऑफ कॉस्ट हमारी टीम है 75 हीलर्स की, वो हम जाके उनकी हीलिंग्स करते हैं। It is a service healing, मतलब उनसे हम कुछ पैसे का लेन देन नहीं है, बस ये कि गुड कर्मास जनरेट करने के लिए हम लोग ये सब करते हैं।
ರಾಜ್ಯೋತ್ಸವ ಸಮಾರಂಭ ಅನ್ನತಕ್ಕಂಥದ್ದು ದೊಡ್ಡ ಒಂದು ಹಬ್ಬ. ಆ ಹಬ್ಬಗಳ ನಡುವೆ ನಾವು ಮನೆಯಲ್ಲೂ ಆಚರಣೆ ಮಾಡ್ಬೋದು ಅನ್ನೋದನ್ನು ಮಹೇಶ್ ಅವರು ತೋರಿಸ್ತಾರೆ. ಬಹಳ ದೊಡ್ಡ ಸಂಭ್ರಮದಿಂದಲೇ ಮಾಡಬೇಕಾಗಿಲ್ಲ. ನನ್ನ ತಾಯಿ ನುಡಿ ಅದು ನನ್ನ ತಾಯಿಯ ಕರುಳಿನ ನುಡಿ. ಆ ಭಾಷೆ, ಅದರ ಬಗ್ಗೆ ಇರತಕ್ಕಂತಹ ಅಭಿಮಾನ, ಅದರ ಮೇಲೆ ನಮಗಿರ್ತಕ್ಕಂಥ ಪ್ರೀತಿ, ಅದು ಎಷ್ಟು ಎತ್ತರಕ್ಕೆ ಬೆಳಿಬೇಕಂತಂದರೆ.
ಬೇರೆ ಭಾಷೆಗಳನ್ನೂ ಕೂಡ ಗೌರವಿಸುವ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ನಾನು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ.
ಎಲ್ಲ ವಿದ್ಯಾರ್ಥಿಗಳಿಗೆ ಹೊರದೇಶಕ್ಕೆ ಯಾವ ಥರ ಹೋಗಬೇಕು, ಏನೇನು ದಾಖಲಾತಿಗಳನ್ನ ತಯಾರು ಮಾಡ್ಕೊಬೇಕು, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ, ಅದರಲ್ಲೂ PUC ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನಕ್ಕೆ ಮಾಹಿತಿ ಇಲ್ಲ. ಅಂದರೆ ಅದನ್ನು ಅವೇರ್ನೆಸ್ ಅಂತ ನಾವು ಹೇಳ್ತೀವಿ. ಯಾವ ಥರ ಹೊರಗಡೆ ಹೋಗ್ಬೋದು? ಎಲ್ಲರೂ ಅನ್ಕೊಳ್ಳೋದೇನು ಅಂದರೆ ಕಾಸಿರೋರು ಮಾತ್ರ ಫಾರಿನ್ ದೇಶಗಳಿಗೆ ಹೋಗಬಹುದು, ಮೆಡಿಕಲ್ ಮಾಡಿರೋರು ಮಾತ್ರ ಹೋಗ್ಬೋದು, ಇಲ್ಲ ಇಂಜಿನಿಯರಿಂಗ್ ಮಾಡಿರೋರು ಮಾತ್ರ ಹೋಗ್ಬೋದು ಅನ್ನೋ ಅಂತ ಒಂದು ಮನಸ್ಥಿತಿ ಇದೆ. ಅದು ಅಲ್ಲದೇ ಇನ್ನೂ ಎಷ್ಟೋ ಕಾರ್ಯಕ್ರಮಗಳು, ಎಷ್ಟೋ ಪ್ರೋಗ್ರಾಮ್ಸ್ಗಳಿದೆ. ಅದರಲ್ಲಿ ₹1 ದುಡ್ಡು ಖರ್ಚಾಗ್ದಲೇ ಫ್ರೀ ಎಜುಕೇಷನ್ ಅನ್ನೋದು ಕೂಡ ಇದೆ. ಸೊ ಅದರಲ್ಲಿ ಡಿಪ್ಲೊಮಾ ಮಾಡಿರೋರು, PUC ಮಾಡಿರುವಂತಹ ಮಕ್ಕಳುಗಳು ದುಡ್ಡೇ ಖರ್ಚು ಮಾಡ್ದಲೆ ಯುರೋಪ್ ಅಂತ ದೇಶಗಳಲ್ಲಿ Germany, Italy, Finland, Norway, Austria, Netherland ಈ ದೇಶಗಳಲ್ಲಿ ಡಿಪ್ಲೊಮಾ ಪ್ರೋಗ್ರಾಮ್ಸ್ಗಳು ಜೊತೆಯಲ್ಲಿ ಪ್ರತಿ ತಿಂಗಳಿಗೆ 1,25,000 ರೂಪಾಯಿ ತನಕ ಸ್ಟೈಫಂಡ್ ಕೊಡುವಂತಹ ಕಾರ್ಯಕ್ರಮಗಳು ಕೂಡ ಇದೆ.
Light violet 30% brilliant violet. Center line. Soaking all negative entity elemental disintegrate, stress and disintegrate, including anger, irritability, frustration, resentment, restlessness, hurriedness, panic reaction, jealous and enviousness, hurriedness, hurried eating, lack of instant inner forgiveness to oneself and others, all forms of negative lower emotions, lack of courage, lack of persistence, disintegrate.
No, no, you think कोई आपको थॉट आ रहा है या नहीं आ रहा है आफ्टर this meditation?
thoughts ಬರ್ತಾ ಇದೆಯೋ ಏನಿಲ್ವೋ ಅಂತ ಅಷ್ಟೇ ಕೇಳ್ತಾರೆ.
अभी ये कन्नड़ में कराएंगे, फिर अपन चेक करेंगे। सर जो मैंने किया अभी आप करें।
ಸಹಜ ಗುಣ, ಬಟ್ ಮಾಡಕ್ಕೆ ಹೋಗಲ್ಲ ನಾವು ದ್ವೇಷನೇ
हाथ जोड़ के आप बोलेंगे,
ಕೈ ಮುಗಿರಿ ಎಲ್ಲರೂ.
इस धरती माँ पे
ಈ ಭೂಮಿ ತಾಯಿಗೆ
मैं जितने भी लोगों से जुड़ा हूं,
ಎಷ್ಟು ಜನರಿಗೆ ನಾನು ಭೇಟಿಯಾಗಿದ್ದೀನಿ,
कोई भी कारण से,
ಯಾವುದೋ ಕಾರಣದಿಂದ, ನಮ್ಮ ಕುಟುಂಬದವರು, ನಮ್ಮ ಸ್ನೇಹಿತರು, ನಮ್ಮ ಅಕ್ಕಪಕ್ಕದವರು,
my family members, my friends, मेरे नेबर्स, क्लाइंट्स, बायर्स, जो भी बिजनेस करते हैं, मैं उनको हाथ जोड़ के
ನಾನು ನನ್ನ ಮನಸ್ಸಿನಿಂದ ನಮಸ್ಕಾರ ಮಾಡ್ತಾ ಕ್ಷಮಿಸುತ್ತಿದ್ದೇನೆ.
करता हूँ, खुद को माफ करता हूँ।
ನನಗೂ ನಾನು ಕ್ಷಮಿಸುತ್ತಿದ್ದೇನೆ.
अब जो लोगों से आपने
ನಾನು ಯಾರ ಜನಗೂ
माफी मांगी, माफ किया,
ಕ್ಷಮೆ ಕೇಳಿದ್ದೇನೆ, ಆಶೀರ್ವಾದ ಮಾಡೋ ಪೊಸಿಷನಲ್ಲಿ ಇಟ್ಕೊಳ್ಳಿ, ಕಣ್ಣು ಮುಚ್ಕೊಂಡು.
अपने मन में आप 7 टाइम्स ओम शांति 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 ओम,
ಮನಸ್ಸಿನಲ್ಲಿ 7 ಸತಿ ಓಂ ಶಾಂತಿ ಶಾಂತಿ ಓಂ ಅಂತ 7 ಸತಿ ಮನಸ್ಸಲ್ಲೇ ಎಲ್ಲ ಹೇಳಿ, ಏನಿಲ್ಲ.
सब बोलिए ना, ओम शांति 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 ओम, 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 ओम शांति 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 ओम। सबको बोलो गो इन पीस। और 3 बार ऐसे कॉर्ड्स को कट करिए, डिस्कनेक्ट करिए।
ನಮ್ಮ ಹೊಟ್ಟೆಯ ಇದಿದೆಯಲ್ಲ ಹೊಕ್ಕಳು ಭಾಗ, ಅದನ್ನು ಹಿಂಗೆ ಕಟ್ಟಾದಾಗ.